ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಸೊ ಇವತ್ತಿನ ಎಪಿಸೋಡ್ ಬಗ್ಗೆ ಮಾತಾಡಲಿಕ್ಕೆ ಸಿಕ್ಕಾಪಟ್ಟೆ ವಿಷಯ ಇದೆ. ಆ್ಯಂಡ್ ಇಲ್ಲಿ ಕೆಲವು ಆಂಟಿಗಳಿಗೆ ಬರ್ನ್ ಆಗಿದೆ ಬ್ಯಾಕು ಅಂತ ಅನಿಸ್ತಾ ಇದೆ. ಸೊ ಸಿಕ್ಕಾಪಟ್ಟೆ ಉರ್ಕೊಂಡು ಸಾಯ್ತಾ ಇದ್ದಾರೆ. ಸೊ ಒಂದು ಚಿಕ್ಕ ಹುಡುಗಿ ನೆನೆಸ್ಕೊಂಡು, ಬಟ್ ಸ್ಟಾರ್ಟಿಂಗಲ್ಲಿ ನಾನೇ ರಕ್ಷಿತಾ ಬಗ್ಗೆ ಕೆಲವೊಂದು ಮಾತುಗಳು ಹೇಳಿದ್ದೆ. ಬಟ್ ಇವಾಗ ಸೊ ಆ ಹುಡುಗಿ ಬಗ್ಗೆ ನನಗೆ ಹೆಮ್ಮೆ ಆಗ್ತಾ ಇದೆ. ಸೊ ಅವರ ಒಂದು ಡಿಸಿಷನ್ ನೋಡ್ತಾ ಇದ್ರೆ ಅದ್ರ ಬಗ್ಗೆ ಎಲ್ಲ ಮಾತಾಡ್ತೀನಿ. ಆ್ಯಂಡ್ ಇವತ್ತಿನ ಒಂದು ಪಾರ್ಶಿಯಾಲಿಟಿ ಒಂದು ಡಿಸಿಷನ್ಗಳನ್ನು ಸೊ ಎಕ್ಸ್ಪೋಸ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ ನಿಮಗೆ. ಆ್ಯಂಡ್ ನಿಮಗೂ ಕೂಡ ಹಾಗೆ ಅನ್ಸಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಸೊ ಇವತ್ತಿನ ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ರಿವ್ಯೂ ನೋಡ್ಕೊಂಡ್ ಬರೋಣ. ಓಕೆ, ಸೊ ಇವತ್ತಿನ ಒಂದು ಎಪಿಸೋಡ್ ಶುರುವಾಗಿರುವಂಥದ್ದು, ಸೊ ನಿನ್ನೆ ರಾತ್ರಿ ಅದೇನು ಗೆಜ್ಜೆ ಶಬ್ದದ ಬಗ್ಗೆ ನಾಟಕ ಶುರು ಮಾಡಿದ್ರು ಆಂಟಿಗಳು. ಸೊ ಆ ಆಂಟಿಗಳ ಒಂದು ಗೆಜ್ಜೆ ಶಬ್ದದ ಒಂದು ಮಾತುಗಳನ್ನು ಇಲ್ಲಿ ಗಿಲ್ಲಿ ಆ್ಯಂಡ್ ಕಾವ್ಯ ಅವರಿಬ್ಬರು ಡಿಸ್ಕಷನ್ ಮಾಡ್ತಿರ್ತಾರೆ. ಆ್ಯಂಡ್ ಗಿಲ್ಲಿ ಅವರು ಸೊ ಕಾವ್ಯ ಹೇಳ್ತಿರುವಂಥದ್ದು ರಾತ್ರಿ ಗೆಜ್ಜೆ ಶಬ್ದ ಬಂತು ಅದ್ರ ಬಗ್ಗೆನೇ ಮಾತಾಡ್ತಿದ್ದಂಥದ್ದು. ಆ್ಯಂಡ್ ಫುಲ್ ರಾತ್ರಿ ನನಗೆ ಹೆದರಿಕೆ ಆಯಿತು. ಸೊ ಅಲ್ಲಿ ಮೇ ಬಿ ರಕ್ಷಿತಾ ಮಾಡಿದಾಳೆ ಹಾಗೆ ಹೀಗೆ ಅಂತೆಲ್ಲ ಅಲ್ಲಿ ಜಾನ್ವಿ ಆ್ಯಂಡ್ ಯಾರು ಲಕ್ಷ್ಮಿ ಅವ್ರು ಮಾತಾಡ್ತಾ ಇದ್ರು. ಸೊ ಜ ರಕ್ಷಿತಾ ಕಣ್ಣಲ್ಲೂ ಕೂಡ ಒಂದು ಸ್ವಲ್ಪ ಏನೋ ಕೆಂಪು ಕೆಂಪಿಗೆಲ್ಲ ಕಾಣಿಸ್ತು, ನಂಗೆ ಭಯ ಆಗೋಯ್ತು ಹಾಗೆ ಹಿಂಗೆ ಅಂತ ಗಿಲ್ಲಿ ಹೇಳ್ತಾ ಇದ್ದ. Because ಅವ್ನು ಆಲ್ರೆಡಿ ಅವನಿಗೆ ಅಥವಾ ಕೆಲವ್ರಿಗೆಲ್ಲನೂ ಲಕ್ಷ್ಮಿನಿ ಆಂಟಿ ಈ ಕಡೆಗೆ ಜಾನ್ವಿ ಆಂಟಿ ಇಬ್ಬರು ಕೂಡ ಒಂದು ರೀತಿಯಲ್ಲಿ ನಂಬಿಸ್ಬಿಟ್ಟಿದ್ರು. ಆ್ಯಂಡ್ ಅಲ್ಲಿ ಗಿಲ್ಲಿಗೂ ಗೊತ್ತಿಲ್ಲ ಇದು ಮೇ ಬಿ ರಕ್ಷಿತಾನೇ ಮಾಡಿದಾರೆ ಅಂತ ಅನ್ಕೊಂಡಿದ್ರು. Because ಆ ಗೆಜ್ಜೆ ಶಬ್ದ ಬಂದಿದ್ದು ಜಾನ್ವಿ ಮಾಡಿದಾರೆ ಅಂತ ಅವ್ನಿಗೆ ಇನ್ನೂ ಅವಾಗ ಗೊತ್ತಿರಲಿಲ್ಲ. ಅದಾದ್ಮೇಲೆ ಗೊತ್ತಾಗುತ್ತೆ ಯಾವಾಗ ಅಂತ ಹೇಳ್ತೀನಿ. ಓಕೆ, ಸೊ ಅದಾದ್ಮೇಲೆ ಅಶ್ವಿನಿ ಮತ್ತೆ ಅಲ್ಲಿ ಅವ್ರ ಜೊತೆ ಇದ್ದಂಥ ಟೀಮು ಗೆಜ್ಜೆ ಶಬ್ದದ ಬಗ್ಗೆ ಡಿಸ್ಕಷನ್ ಮಾಡ್ತಿರ್ತಾರೆ ಕಿಚನಲ್ಲಿ. ಸೊ ಗೆಜ್ಜೆ ಸೌಂಡ್ ಕೇಳಿಸ್ತಾ ನಿಮಗೆ, ಲೈಟ್ ಏನೋ ಫ್ಲಿಕರಿಂಗ್ ಆಗ್ತಿತ್ತಂತೆ ಹಿಂಗೆ ಚಂದ್ರಣ್ಣ ಮತ್ತೆ ನನಗೆ ಯಾರೋ ಇನ್ನೊಬ್ರು ಗಿಲ್ಲಿ ಹೇಳ್ತಾ ಇದ್ರು ಅನ್ನೋ ರೀತಿಯಲ್ಲಿ ಅಳು ಶಬ್ದ ಎಲ್ಲ ಕೇಳಿಸ್ತಾ ಇತ್ತು ಅಂತ ಅಶ್ವಿನಿ ಮತ್ತೆ ಜಾನ್ವಿ ಇವರೆಲ್ಲ ಅಲ್ಲಿ ಇದ್ದಂಥ ಮಲ್ಲಮ್ಮ ಮತ್ತೆ ಅಭಿಷೇಕ್ ಇನ್ ಕೆಲವರು ಇರ್ತಾರೆ, ಅವ್ರ ಜೊತೆ ಡಿಸ್ಕಷನ್ ಮಾಡ್ತಿರ್ತಾರೆ. ಓಕೆ, ಆ್ಯಂಡ್ ಅಲ್ಲಿ ಮಲ್ಲಮ್ಮ ಹೇಳುವಂಥದ್ದು, ಮಲ್ಲಮ್ಮಗೆ ಕೇಳುವಂಥದ್ದು, ಮಲ್ಲಮ್ಮ ರಕ್ಷಿತಾ ನೀನು ಸ್ಯಾರಿ ಕೇಳಿದ್ಲಾ ಹಾಗೆ ಹೀಗೆ ಅಂತ ಅಲ್ಲಿ ಅಶ್ವಿನಿ ಅವ್ರು ಕೇಳ್ತಾರೆ ಮಲ್ಲಮ್ಮಗೆ, ರಕ್ಷಿತಾ ಏನಾದ್ರು ನಿಂಗೆ ಸ್ಯಾರಿ ಕೇಳಿದ್ಲಾ ಕೇಳಿದ್ರಾ ಅಂತ. ಜಾನುಗೆ ಅಶ್ವಿನಿ ಹೇಳ್ತಾರೆ, ಯಾರು ಮಾಡಿದಾರೆ ಅಂತ ಏನಾದ್ರು ಗೊತ್ತಾದ್ರೆ ನಾನಂತೂ ಸುಮ್ಮನೆ ಇರಲ್ಲ, ಏನು ಆಟ ಆಡ್ತಿದ್ರೆ ಅವರು, ಅವತಾರಗಳೆಲ್ಲ ಆಡಬಾರ್ದು, ಹೆಲ್ತ್ ಪ್ರಾಬ್ಲಮ್ ಇದೆ ಎಲ್ರಿಗೂ ಕೂಡ, ಇಲ್ಲಿ ಯಾರಾದ್ರೂ ಸಿಕ್ಬಿಟ್ರೆ ಅವ್ರನ್ನಂತ ನಾನು ಸುಮ್ಮನೆ ಬಿಡಲ್ಲ ಅನ್ನೋ ರೀತಿಯಲ್ಲಿ ಸರಿಯಾಗಿ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಅಶ್ವಿನಿ ಹೇಳ್ತಾ ಇದ್ರು. ಆಹಾ, ಎಂಥ ನಾಟಕ ಆಡ್ತಾರೆ ಅಂತಂದ್ರೆ ಅಶ್ವಿನಿ ಗೌಡ ಅವರು ಇವರೇ ಮಾಡಿ ಪಕ್ಕದಲ್ಲಿ ಇವರೇ ಕುತ್ಕೊಂಡು ನಾಟಕ ಮಾಡಿ ಜನಗಳಿಗೆ ರಕ್ಷಿತಾ ಮಾಡ್ತಿದ್ದಾಳೆ ಅಂತ ನಂಬಿಸೋವಂಥ ಪ್ರಯತ್ನ ಎಂಥ ಕಚಡ ಪ್ರಯತ್ನ ಅಂತಂದ್ರೆ ಆಹಾ, ಆ ಹುಡುಗಿ ಇವರಿಬ್ಬರನ್ನ ಸರ್ ಸರಿಯಾಗಿ ಹಾಕೊಂಡು ರುಬ್ತಾವಳೆ, ನಿಜವಾಗ್ಲೂ ಸಖತ್ತಾಗಿ ರುಬ್ತಾವಳೆ. ಅದ್ರ ಬಗ್ಗೆ ಮಾತಾಡ್ತೀನಿ ಮುಂದೆ. ಓಕೆ, ಸೊ ಇದಾದ್ಮೇಲೆ ಇಲ್ಲಿ ಒನ್ ಟು ತ್ರೀ ಮ್ಯಾಜಿಕ್ದು ಒಂದು ಮ್ಯಾಗಿ ಬರುತ್ತೆ. ಆ್ಯಂಡ್ ಆ ಮ್ಯಾಗಿನ ಒಂದು ಅಡುಗೆ ಮಾಡ್ತಾ ಸೊ ಇದನ್ನೆಲ್ಲ ಡಿಸ್ಕಷನ್ ಮಾಡ್ತಿರ್ತಾರೆ. ಅದಾದಮೇಲೆ ಅಭಿ ಆ್ಯಂಡ್ ಅಲ್ಲಿ ಮಂಜು ಭಾಷಿನವರು ಡಿಸ್ಕಷನ್ ಮಾಡ್ತಾರೆ ಗೆಜ್ಜೆದ ಬಗ್ಗೆ. ಅಂದರೆ ಆ ರಾತ್ರಿ ಏನಲ್ಲಿ ಜಾನ್ವಿ ಅವ್ರು ಗೆಜ್ಜೆ ಶಬ್ದ ಮಾಡಿದ್ರು. ಸೊ ಅಲ್ಲಿಂದ ರಕ್ಷಿತಾ ಏನು ಮಾಡ್ತಾರೆ, ಎತ್ಕೊಂಡು ಬರ್ತಾರೆ ಆ ಗೆಜ್ಜೆನ. ಆಲ್ರೆಡಿ ನಿನ್ನೆ ಎಪಿಸೋಡ್ ನೋಡಿದ್ರೆ ನೀವು, ಎತ್ಕೊಂಡು ಬಂದು ಸೊ ಅಲ್ಲಿ ಗಿಲ್ಲಿ ಕೈ ಕೊಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಗಿಲ್ಲಿ ಭಯ ಆಗೋಗಿರುತ್ತೆ, ಇದು ಯಾವ್ದು ಗೆಜ್ಜೆ ಅದು ಇದು ಅಂತ. ಸೊ ಅದಕ್ಕೆ ಅಲ್ಲಿ ಅಭಿಷೇಕ್ ಕರಿತಾನೆ ಗಿಲ್ಲಿ. ಸೊ ಗರ್ದು ಅಭಿಷೇಕ್ ಕೊಡುವಂತ ರಕ್ಷಿತಾ ಹೇಳ್ತಾನೆ. ಅಭಿಷೇಕ್ ಕೈಗೆ ರಕ್ಷಿತಾ ಕೊಡ್ತಾಳೆ, ಇದು ಇಟ್ಕೊಂಡಿರಿ ಯಾರಿಗೂ ಕೊಡಬೇಡಿ ಅಂತ. ಸೊ ಇವನು ಅಭಿಷೇಕ್ ಏನು ಮಾಡ್ತಾನೆ, ಹೋಗಿ ಅಲ್ಲಿ ಜಾನ್ವಿ ಜಾನ್ವಿದು ಅಂತ ಹೇಳಿ ಕೊಡ್ತಾಳೆ ಅವಳು. ಸೊ ಬೆಳಿಗ್ಗೆ ಹೋಗಿ ಅಭಿಷೇಕ್ ಏನು ಮಾಡ್ತಾನೆ, ಜಾನ್ವಿ ಕೇಳ್ತಾನೆ ನಮ್ದ ಅಂತ, ನಂದಲ್ಲ ಅಂತ ಹೇಳಿ ಅದರಲ್ಲಿ ಯಾವುದೋ ಒಂದು ಜುಮ್ಕಿ ಮಾತ್ರ ಗೆಜ್ಜೆ ಮಾತ್ರ ತಗೊಂತಾಳಂತೆ, ಇನ್ನು ಮಿಕ್ಕಿದ ಅವನ ಹತ್ರ ಇಟ್ಕೊಂಡಿರ್ತಾರೆ. ಸೊ ಅಲ್ಲಿ ಅಭಿಗೆ ಕೇಳ್ತಾಳಂತೆ ರಕ್ಷಿತಾ, ನಾನು ನಿಮಗೆ ಕೊಟ್ಟಿರುವಂಥದ್ದು ನೀವು ಯಾಕೆ ಅವ್ರಿಗೆ ಕೊಟ್ಟಿರಿ ಅಂತ ರಕ್ಷಿತಾ ಕೇಳ್ತಾಳೆ. ಸೊ ಅದ್ರ ಬಗ್ಗೆನೇ ಇಲ್ಲಿ ಮಂಜು ಭಾಷಿನಿಯವ್ರ ಹತ್ರ ಡಿಸ್ಕಷನ್ ಮಾಡ್ತಿರ್ತಾರೆ. ಆ್ಯಂಡ್ ಮಂಜು ಭಾಷಿನಿ ಕೂಡ ಗೊತ್ತಿಲ್ಲ ಇದು ಏನೇ ನಡೀತಾ ಇದೆ, ಒಂಥರ ಈ ಗೆಜ್ಜೆ ಶಬ್ದ ಅದು ಇದು ಅಳೋ ಶಬ್ದ ಅನ್ನೋ ರೀತಿಯಲ್ಲಿ. ಸೊ ಇದಾದಮೇಲೆ ಡಿಸ್ಕಷನ್ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ಬಿಗ್ ಬಾಸ್ ಅವ್ರದ್ದು ಒಂದು ವಾಯ್ಸ್ ಬರುತ್ತೆ. ಆ್ಯಂಡ್ ಗ್ರ್ಯಾಂಡ್ ಫಿನಾಲೆ ಪ್ರಯುಕ್ತ ಒಂದು ಪಾರ್ಟಿ ಆಯೋಜನೆ ಮಾಡಿದ್ದೀವಿ. ಆ್ಯಂಡ್ ಫೈನಲಿಸ್ಟ್ಗಳಿಗೆ ಮಾತ್ರ ಆಹ್ವಾನ ಅನ್ನೋ ರೀತಿಯಲ್ಲಿ ಸೊ ಅಲ್ಲಿ ಕೆಲವೊಂದು ಇನ್ವಿಟೇಷನ್ ಕಾರ್ಡ್ಗಳು ಕೂಡ ಕೊಡ್ತಾರೆ, ಗಿಲ್ಲಿ ಕಡೆದೇ ಕೊಡುವಂಥದ್ದು. ಆಮೇಲೆ ಗಿಲ್ಲಿ ಕೂಡ ಬೇಜಾರಾಗುತ್ತೆ, ನಮ್ಮನ್ನು ಕೂಡ ಕರ್ಕೊಂಡು ಹೋಗಿ ಬಿಗ್ ಬಾಸ್ ಹಾಗೆ ಹೇಗೆ ಅಂತ. ಆ್ಯಂಡ್ ಅಲ್ಲಿ ರಕ್ಷಿತಾ ಕೂಡ ಕೇಳ್ತಾರೆ, ಸ್ಪಂದನ ಕೂಡ ಕೇಳ್ತಾರೆ. ಆ್ಯಂಡ್ ಇಡೀ ಮನೆಯವರೆಲ್ಲರೂ ಕೂಡ ಕೇಳೋದ್ರಿಂದ ಸೊ ಅಲ್ಲಿ ಅದಕ್ಕೂ ಒಂದು ಏನಾದರೂ ವ್ಯವಸ್ಥೆ ಮಾಡೋಣ ಅಂತ ಬಿಗ್ ಬಾಸ್ ಅವರು ಸೊ ಅಲ್ಲಿ ಚಟುವಟಿಕೆ ಒಂದು ಕೊಡ್ತಾರೆ. ಒಂದು ಅದೇ ರೋಸ್ಟ್ ಮಾಡುವಂಥದ್ದು, ಸೊ ರೋಸ್ಟ್ ಚಾಲೆಂಜು. ಸೊ ಅದೇ ರೀತಿಯಲ್ಲಿ ಎರಡು ಟೀಮ್ಗಳನ್ನ ಮಾಡ್ತಾರೆ. ಒಂದು ಟೀಮ್ಗೆ ಗಿಲ್ಲಿ ಆ್ಯಂಡ್ ಇನ್ನೊಂದು ಟೀಮ್ಗೆ ಚಂದ್ರಣ್ಣ ಒಂದು ಕ್ಯಾಪ್ಟನ್ ಆಗುವಂಥದ್ದು. ಆ್ಯಂಡ್ ಗಿಲ್ಲಿ ಟೀಮಲ್ಲಿ ಸೊ ಅಲ್ಲಿ ಅಭಿಷೇಕ್, ಕಾವ್ಯ, ಸತೀಶ್, ಮಲ್ಲಮ್ಮ ಆ್ಯಂಡ್ ಸ್ಪಂದನ. ಸೊ ಈ ಒಂದು ಆರು ಜನ ಗಿಲ್ಲಿ ಟೀಮಲ್ಲಿ ಇರ್ತಾರೆ. ಆ್ಯಂಡ್ ಈ ಕಡೆಗೆ ಚಂದ್ರು ಟೀಮಲ್ಲಿ ಮಂಜು ಭಾಷಿಣಿ, ಜಾನ್ವಿ, ಧ್ರುವ್ ಆ್ಯಂಡ್ ಧನುಷ್, ಅಶ್ವಿನಿ ಜೊತೆಗೆ ರಕ್ಷಿತಾ ಕೂಡ ಇದ್ರು ಅಂತ ಅನ್ಸುತ್ತೆ. ಸೊ ಮೇ ಬಿ ಈ ಕಡೆ ಏಳು ಆಗ್ತಾರೆ. ಆ್ಯಂಡ್ ಸೊ ಈ ಎರಡು ಟೀಮ್ಗಳಾಗ್ತವೆ. ಸೊ ಎರಡು ಟೀಮ್ಗಳು ಕೂಡ ಚೆನ್ನಾಗಿ ಸ್ಕ್ರಿಪ್ಟ್ ಬರ್ಕೊಂತಾರೆ. ನಾನು ಆಲ್ರೆಡಿ ಮಧ್ಯಾಹ್ನದಲ್ಲೇ ಲೈವ್ ಎಪಿಸೋಡ್ ನೋಡಿ ಹೇಳಿದ್ದೆ. ಸೊ ಅದರಲ್ಲಿ ನೋಡ್ತಾ ಇದ್ರೆ ಮ್ಯಾಕ್ಸಿಮಮ್ ಲೈವ್ ಎಪಿಸೋಡಲ್ಲಿ ತೋರಿಸಿರುವಂಥದ್ದು ಗಿಲ್ಲಿ ಟೀಮೇ ತೋರಿಸಿರುವಂಥದ್ದು. Because ಅಲ್ಲಿ ಎಂಟರ್ಟೈನಿಂಗ್ ಆಗಿ ಸ್ಕ್ರಿಪ್ಟ್ನ ಬರ್ಕೊಂತಿದ್ದಂಥದ್ದು, ಪ್ರಾಕ್ಟೀಸ್ ಮಾಡ್ತಿರುವಂಥದ್ದು ಗಿಲ್ಲಿ ಟೀಮೇ ಇತ್ತು. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ, ಅಲ್ಲಿ ಗಿಲ್ಲಿ ಟೀಮ್ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಕಾವ್ಯ ರಕ್ಷಿತಾದ ಬಗ್ಗೆ, ಕನ್ನಡ ಮಾತಿನ ಬಗ್ಗೆ, ಆಮೇಲೆ ಮಲ್ಲಮ್ಮನ ಜೊತೆ ಇದ್ದಂಥದ್ದು, ಆಮೇಲೆ ನಾಗವಲ್ಲಿ ಡ್ಯಾನ್ಸ್ ಬಗ್ಗೆ ಅದ್ರಾಗಿರ್ಬೋದು, ಆ್ಯಂಡ್ ಜಾಹ್ನವಿ ಮತ್ತು ಅಶ್ವಿನಿ ಗೌಡ, ಸೊ ಅವ್ರು ಯಾವ ರೀತಿಯಲ್ಲಿ ಅಲ್ಲಿ ರಕ್ಷಿತಾ ಜೊತೆಗೆ ಮಾತಾಡುವಂಥದ್ದು, ನಾಗವಲ್ಲಿ ಬಗ್ಗೆ, ಆ ಒಂದು ಗೆಜ್ಜೆ ಶಬ್ದದ ಬಗ್ಗೆ, ಸೊ ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಮಾಡಿದ್ರು. ಅದ್ರ ಜೊತೆಗೆ ಮಂಜುಳಾ ಭಾಷಿಣಿ ಅವ್ರದ್ದು ಮೋಟಿವೇಶನ್ ಸ್ಪೀಚ್ ಬಗ್ಗೆ ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಧ್ರುವ್ ವರ್ಸಸ್ ಸ್ಪಂದನ ಕಿತ್ತಾಟ ಆಯ್ತಲ್ಲ ಅಲ್ಲಿ, ಸೊ ಅಲ್ಲಿ ಅಭಿಷೇಕ್ ಆ್ಯಂಡ್ ಸ್ಪಂದನ ಇಬ್ಬರು ಕೂಡ ಅವರು ಚೆನ್ನಾಗಿ ಮಾಡಿದ್ರು. ಒಟ್ಟಿನಲ್ಲಿ ಇವ್ರು ನೋಡ್ತಾ ಇದ್ರೆ ಒಂಥರ ನಗಬೇಕು ಅನ್ನೋ ರೀತಿಯಲ್ಲಿ ಅನಿಸ್ತಾ ಇತ್ತು. ಆ್ಯಂಡ್ ನಗಾಡ್ತಾ ಇದ್ರು ಕೂಡ ಎಲ್ಲರೂ ಕೂಡ ಅಲ್ಲಿ. ಜೊತೆಗೆ ಅಶ್ವಿನಿ ಗೌಡ ವರ್ಸಸ್ ಅಶ್ವಿನಿ ಏನದು ಮ್ಯಾನ್ ಹ್ಯಾಂಡಲಿಂಗು, ಕೈ ರಕ್ತ ಬರ್ತಿದೆ, ಮೈ ಫುಟ್ಟು ಹಾಗೆ ಹೀಗೆ ಅಂತೆಲ್ಲ ಅಶ್ವಿನಿ ವರ್ಸಸ್ ಅಶ್ವಿನಿ ಗೌಡ ಆಯ್ತಲ್ಲ, ದೊಡ್ಡ ಹೈಡ್ರಾಮಾ ಮಾಡಿದ್ರಲ್ಲ, ಕುಂಕುಮನ ಕೈಗೆ ಹಚ್ಕೊಂಡು ಅಶ್ವಿನಿ ಗೌಡ ಅವ್ರು ಮ್ಯಾನ್ ಹ್ಯಾಂಡಲಿಂಗ್ ಮಾಡಿದಾರೆ ಅಂತ. ಸೊ ಅದ್ರ ಬಗ್ಗೆ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಇದೆಲ್ಲ ಆದ್ಮೇಲೆ ಆ್ಯಂಡ್ ಚಂದ್ರನ ಟೀಮು ಫಸ್ಟಿಗೆ ಅಲ್ಲಿ ಜಾನ್ವಿ ಅವರು ಎಂಕರಿಂಗ್ ಮಾಡ್ಕೊಂಡು ಬರ್ತಾರೆ. ಆ್ಯಂಡ್ ಸ್ಟಾರ್ಟಿಂಗ್ ಅಲ್ಲಿ ಒಂದು ಪ್ರಾಸದ ರೀತಿಯಲ್ಲಿ, ಒಂದು ಕವಿತೆ ರೀತಿಯಲ್ಲಿ ಹೇಳ್ತಾರೆ, ಕಾವ್ಯ ಇರೋದು ಮೂರಡಿ, ಸೊ ಮಾತು ಆರಡಿ, ಕಣ್ಣಲ್ಲಿ ಗಿಲ್ಲಿಗೆ ಮಾಡಿದಳೆ ಮೋಡಿ, ಗಿಲ್ಲಿ ಇಲ್ಲ ಅಂದ್ರೆ ಮನೆಗೆ ಓಡ್ತಿದ್ಲು ಓಡಿ ಓಡಿ ಅನ್ನೋ ರೀತಿಯಲ್ಲಿ, ಫ್ರೀ ಪ್ರಾಡಕ್ಟ್ ಆಡಲು ನೋಡಿ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬಂತು. ಆ್ಯಂಡ್ ಅಶ್ವಿನಿ ಒಂಬತ್ತು ಒಂಬೈನೂರು ಅವತಾರ ನಾನೇ ಇಡ್ತೀನಿ ಅವ್ರಿಗೆ ಗೂಟ ಅನ್ನೋ ರೀತಿಯಲ್ಲಿ ಕೆಲವೊಂದು ಪ್ರಾಸದ ರೀತಿಯಲ್ಲಿ ಹೇಳಿದ್ರು. ಬಟ್ ಅದೇ ನನಗೆ ಅಷ್ಟೊಂದೇನು ಇಷ್ಟ ಆಗಿಲ್ಲ. ಬಟ್ ಬರವಣಿಗೆ ತುಂಬ ಚೆನ್ನಾಗಿದ್ರು ಕೂಡ ನಗು ಅಂತೂ ಬರಲಿಲ್ಲ. ಒಂದು ರೀತಿಯಲ್ಲಿ ಏನೋ ಪಾಠ ಓದ್ದಂಗೆ ಇತ್ತು ಬಿಟ್ರೆ ನಗು ಅಂತೂ ಬರಲಿಲ್ಲ. ಆ್ಯಂಡ್ ಚಂದ್ರು ಆ್ಯಂಡ್ ನಮ್ಮ ಜಾನ್ವಿ ಅವರು ಒಂದು ಡ್ಯಾನ್ಸ್ ಮಾಡಿದ್ರು. ಓಕೆ, ನೋಡ್ಲಿಕ್ಕೆ ಒಂದು ಸ್ವಲ್ಪ ಕಣ್ಣಿಗೆ ತಂಪಾಯ್ತು ಅಂತ ಹೇಳ್ಬೋದು, ಬಿಟ್ರೆ ಅದೇನು ಎಂಟರ್ಟೈನ್ಮೆಂಟ್ಗಾಗಿ ಇರಲಿಲ್ಲ ಅಂತಲೇ ಹೇಳ್ಬೋದು. ಅದಾದಮೇಲೆ ಕಾಕ್ರೋಚ್ ಬಗ್ಗೆ ಕೂಡ ಒಂದು ಆ್ಯಂಡ್ ಸತೀಶ್ ಬಗ್ಗೆ ಒಂದು ಅಲ್ಲಿ ಚಂದ್ರು ಅವ್ರು ಏನೋ ಒಂದು ಹೇಳ್ತಾರೆ, ಬಟ್ ಅದು ಅಷ್ಟು ಕಾಮಿಡಿಯಾಗಿ ಅನಿಸ್ಲಿಲ್ಲ ನನಗೆ. ಕಾಕ್ರೋಚ್ ಅದೇನೋ ತೋರಿಸ್ತೀನಿ ತೋರಿಸ್ತೀನಿ ಅಂತಾನಲ್ಲ, ಸೊ ಅದನ್ನೇ ಬಗ್ಗೆನೇ ಮಾಡಿದ್ರು. ಅದಾದಮೇಲೆ ಅಲ್ಲಿ ಸತೀಶ್ಗೆ ಏನೋ ಮುದಿ ಸತೀಶ ಅಂತ ಚಂದ್ರಣ್ಣ ಹೇಳಿದ್ರು. ಅದು ಒಂದು ರೀತಿಯಲ್ಲಿ ಇವ್ರು ಇಬ್ಬರದ್ದು ಹೆಂಗೆ ಇವ್ರದ್ದು ಹೆಂಗಿತ್ತು ಅಂದರೆ ಚಂದ್ರಣ್ಣ ಟೀಮ್ದು ಪರ್ಸನಲ್ ಟಾರ್ಗೆಟ್ ಮಾಡಿರೋ ರೀತಿಯಲ್ಲಿ ಇತ್ತು. ಅದು ಕಾಮಿಡಿಯಾಗಿ ರೋಸ್ಟ್ ಮಾಡ್ದಂಗೆ ಇರಲಿಲ್ಲ. ಸೊ ಪರ್ಸನಲ್ ಟಾರ್ಗೆಟ್ ಮಾಡಿರೋ ರೀತಿಯಲ್ಲಿ ಇತ್ತು. ಫ್ರೀ ಪ್ರಾಡಕ್ಟ್ ಅನ್ನುವಂಥದ್ದು, ಮುದಿ ಸತೀಶ ಅನ್ನೋವಂಥದ್ದು. ಸೊ ಇವೆಲ್ಲ ಒಂದು ಸ್ವಲ್ಪ ಪರ್ಸನಲ್ ಟಾರ್ಗೆಟ್ ಟಾರ್ಗೆಟ್ ಅಂತಲೇ ಅನ್ಸುತ್ತೆ ನನಗೆ. ಓಕೆ, ಸೊ ಇದಾದಮೇಲೆ ಯಾರ ಒಂದು ಈ ರೋಸ್ಟಿಂಗ್ ಚೆನ್ನಾಗಿತ್ತು, ಎಂಟರ್ಟೈನಿಂಗ್ ಆಗಿತ್ತು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ನಡೆಯುತ್ತೆ. ಸೊ ಅಲ್ಲಿ ಒಬ್ಬೊಬ್ಬರು ಒಂದೊಂದು ಹೆಸರು ತಗೊಂತಾರೆ. ಓಕೆ, ಫೈನಲ್ ರಿಸಲ್ಟೇ ಬೇರೆ ಬರುತ್ತದು. ಅದು ಇಲ್ಲಿ ಹೇಳ್ತೀನಿ ಹೆಂಗೆ ಮ್ಯಾನಿಪುಲೇಟ್ ಆಯಿತು, ಏನಾಯಿತು, ಇಲ್ಲಿ ಏನು ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ ಅಂತ. ಸೊ ಇಲ್ಲಿ ಮಾಳು ಫಸ್ಟ್ ಹೇಳುವಂಥದ್ದು ಹೆಸರು ಗಿಲ್ಲಿ ಅಂತ ಹೇಳ್ತಾನೆ. ಅದಾದಮೇಲೆ ಅಶ್ವಿನಿ ಹೇಳುವಂಥದ್ದು ಅಶ್ವಿನಿ ಕೂಡ ಅಶ್ವಿನಿ ಗೌಡ ಕೂಡ ಗಿಲ್ಲಿ ಅಂತಾನೆ ಹೇಳ್ತಾನೆ. ಆ್ಯಂಡ್ ಕಾಕ್ರೋಚ್ ಹೇಳುವಂಥದ್ದು ಅಲ್ಲಿ ಚಂದ್ರು ಅಂತ ಹೇಳ್ತಾನೆ. ಆ್ಯಂಡ್ ರಾಶಿಕಾ ಇನ್ನೂ ಸ್ವಲ್ಪ ಆ ಕಡೆ ಈ ಕಡೆ ಇದ್ರು ಅಂತ ಅನ್ಸುತ್ತೆ. ಬೇಬಿ ಅವರಿಗೆ ಸ್ವಲ್ಪ ಈ ಕಡೆಗೆ ಯಾರು ಚಂದ್ರು ಟೀಮಲ್ಲೇ ಮನಸ್ಸಿತ್ತು ಅಂತ ಅನ್ಸುತ್ತೆ. Because ಅಲ್ಲಿ ಅಶ್ವಿನಿ ಎಸ್ ಎನ್ ಇದ್ರು ಆ್ಯಂಡ್ ಧನುಷ್ ಇದ್ರು. ಸೊ ಇವ್ರು ಇರೋದ್ರಿಂದ ಮೇ ಬಿ ರಾಶಿಕಾಗೆ ಸ್ವಲ್ಪ ಆ ಕಡೆಗೆ ಒಲವಿತ್ತು ಅಂತ ಅನ್ಸುತ್ತೆ. ಬಟ್ ಈ ಕಡೆಗೆ ಗಿಲ್ಲಿ ಕಡೆಯಲ್ಲಿ ಕಾವ್ಯ ಎಲ್ಲ ಇರೋದ್ರಿಂದ ಸೊ ಮೇ ಬಿ ಅವರಿಗೆ ಇಲ್ಲ ಅಂತ ಅನ್ಸುತ್ತೆ. ಮೇ ಬಿ ಇಲ್ಲಿ ಫಿಫ್ಟಿ ಫಿಫ್ಟಿ ಆಯಿತು ಅಂತಲೇ ಹೇಳ್ಬೋದು. ಇಬ್ಬರು ಗಿಲ್ಲಿ, ಇನ್ನಿಬ್ಬರು ಒಂದು ರೀತಿಯಲ್ಲಿ ಚಂದ್ರು ಟೀಮ್ ಅಂತಾನೆ. ಓಕೆ, ಸೊ ಇದಾದ್ಮೇಲೆ ಇನ್ನೂ ರಿಸಲ್ಟ್ ಘೋಷಣೆ ಆಗಲ್ಲ, because ಇನ್ನೂ ಒಂದು ಚಟುವಟಿಕೆ ಕೊಡ್ತಾರೆ. ಅದೇನು ಅಂತಂದ್ರೆ ಅಡುಗೆ ಮಾಡಿ ಬಡಿಸುವಂಥದ್ದು. ಸೊ ಅಲ್ಲಿ ಎಕ್ಸ್ಪ್ಲನೇಷನ್ ಕೂಡ ಕೊಡಬೇಕಾಗುತ್ತೆ. ಸೊ ಒಂದು ದಿನಸು ಮಾಡಬೇಕಾಗುತ್ತೆ. ದಿನಸು ಮಾಡಿ ಆ ದಿನಸಿ ಏನೇನು ಒಂದು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ಪದಾರ್ಥಗಳನ್ನು, ಸೊ ಅದ್ರ ಬಗ್ಗೆ ಹೊಗಳಿ ಸೊ ಕಂಟೆಸ್ಟೆಂಟ್ನ ಅಲ್ಲಿ ಇದು ಮಾಡಿ ಫೈನಲಿಸ್ಟ್ಗಳನ್ನು ಹೊಗಳಿ ಇದು ಮಾಡಬೇಕಾಗುತ್ತೆ. ಸೊ ಅದೇ ರೀತಿಯಲ್ಲಿ ಗಿಲ್ಲಿ ಟೀಮ್ ಮಾಡಿರುವಂಥದ್ದು ಕ್ಯಾರೆಟ್ ಹಲ್ವಾ ಮಾಡ್ತಾರೆ ಆ್ಯಂಡ್ ಡಾಟ್ಸ್ ಅಂತ ಏನೋ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಸಖತ್ತಾಗಿ ಹೊಗಳ್ದ Gilli. And one man show ಅಂತಾನೆ ಹೇಳ್ತೀನಿ ಗಿಲ್ಲಿ ಕಡೆಯಿಂದ. ಒಂದು ಸ್ಕ್ರಿಪ್ಟ್ ಇಲ್ಲ, ಏನಿಲ್ಲ, ಬರ್ಕೊಂಡಿಲ್ಲ, ಏನಿಲ್ಲ, ಒಂದೊಂದು ಪದಾರ್ಥನೂ ಕೂಡ ಅದರಲ್ಲಿ ಏನೇನು ಬಳಸಿದ್ದಾರೆ ಎಲ್ಲನೂ ಕೂಡ ತುಂಬ ಚೆನ್ನಾಗಿದೆ. ಕ್ಯಾರೆಟ್ ಹಲ್ವಾ ಆ್ಯಂಡ್ ಅಶ್ವಿನಿ ಗೌಡಗೆ sweet plus heart, sweet heart ಅನ್ನೋ ರೀತಿಯಲ್ಲಿ. ಆ್ಯಂಡ್ ಕಾಕ್ರೋಚ್ಗೆ ಟ್ವೆಂಟಿ ಫೋರ್ ನೀನು ಕ್ಯಾರೆಟ್ ಕಾರಣ ಎಲ್ಲರೂ ಕಬ್ಬಣ ಅನ್ಕೊಂಡ್ಬಿಟ್ಟವ್ರೆ, ಬಟ್ ನೀನು ಟ್ವೆಂಟಿ ಫೋರ್ ಕ್ಯಾರೆಟು, ಸೊ ಅದಕ್ಕೋಸ್ಕರನೇ ಅಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟನ್ನೇ ಹಾಕಿದ್ದೀನಿ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಹಾಲು ಅಂತ ಬಂದಾಗ ಅದರಲ್ಲಿ ಯೂಸ್ ಮಾಡಿರುವಂಥದ್ದು ಪದಾರ್ಥ ಹಾಲು. ಸೊ ಮಾಳು ಅಣ್ಣನದ ಒಂದು ಮನಸ್ಸು ಹಾಲಿನಂಥ ಮನಸ್ಸು ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಆ್ಯಂಡ್ ದಾಳಿಂಬೆ ಅಂತ ಬಂದಾಗ ಸೊ ಅಲ್ಲಿ ರಾಶಿ ರಾಶಿಕಾ ಬಗ್ಗೆ ಹೇಳಿರುವಂಥದ್ದು. ದಾಳಿಂಬೆ ಅಷ್ಟು ಈಸಿಯಾಗಿ ಸಿಗಲ್ಲ, ರೇರಾಗಿ ಸಿಗುವಂಥದ್ದು. ಅದಕ್ಕೋಸ್ಕರ ರಾಶಿ ಮನಸ್ಸು ಕೂಡ ಏನೋ ರೇರ್ ಅನ್ನೋ ರೀತಿಯಲ್ಲಿ ಮಾತುಗಳು ಬಂತು. ಆ್ಯಂಡ್ ಅಲ್ಲಿ ಉಪ್ಪು ಅಂತ ಬಂದಾಗ ಧ್ರುವನ್ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟರು. ಅಂದರೆ ಉಪ್ಪು ಎಷ್ಟಿದ್ರೆ ಎಷ್ಟು ಇರಬೇಕು ಅಷ್ಟೇ ಇರಬೇಕು, ಜಾಸ್ತಿ ಆಗ್ಬಿಟ್ರೆ ಸೊ ಅದು ಸರಿ ಇರಲ್ಲ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಹುಳಿ ಬಗ್ಗೆ ಮಾತಾಡಬೇಕು ಅಂದರೆ ಜಾನುನ ಹಾಕೋದ್ರಲ್ಲಿ ಎಲ್ಲದರಲ್ಲೂ ಕೂಡ ಹುಳಿ ಹಿಂಡ್ತಾಳೆ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಅಲ್ಲಿ ತಂಗಳನ್ನ ಅಂತ ಬಂದಾಗ ಮಂಜಾಕನ ಬಗ್ಗೆ ಮಾತಾಡಿದ್ರು, ಸೊ ಸಖತ್ತಾಗಿತ್ತು. ಆ್ಯಂಡ್ ಕರಿಬೇವು ಅಂತ ಬಂದಾಗ ಚಂದ್ರನ ಬಗ್ಗೆ ಒಂದು ಎಕ್ಸಾ ಎಕ್ಸ್ಪ್ಲನೇಷನ್ ಕೊಟ್ಟಿರುವಂಥದ್ದು. ಅಂದರೆ ಊಟದಲ್ಲಿ ಇರುತ್ತೆ ಬಟ್ ಎತ್ತು ಬಿಸಾಕಬೇಕು ಅಂತ ಅನ್ಸುತ್ತೆ ಅಂತ. ಖಾರ ಅಂತ ಬಂದಾಗ ಸೊ ಅಶ್ವಿನಿ ಎಸ್ ಎನ್ ಬಗ್ಗೆ ಕೂಡ ಹೇಳ್ತಾರೆ. ಓಕೆ, ಸೊ ಎಲ್ಲ ಪದಾರ್ಥಗಳ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ ನನ್ನ ಪ್ರಕಾರ ಸೊ ಈ ಕಡೆಯಿಂದ ಸಖತ್ತಾಗಿ ಹೇಳಿದ್ರು ಅಂತ ನಂಗೆ ಅನ್ಸುತ್ತೆ ಗಿಲ್ಲಿ ಕಡೆಯಿಂದ. ಅಡುಗೆ ಹೇಗಿತ್ತು ಅಂತ ಗೊತ್ತಿಲ್ಲ ನನಗೆ, because ನಾವೇನು ಟೇಸ್ಟ್ ಮಾಡಿಲ್ಲ. ಸೊ ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಬಿಟ್ಟರೆ. ಬಟ್ ಎಕ್ಸ್ಪ್ಲನೇಷನು ಅಥವಾ ಫನ್ ಅಂತ ಬಂದಾಗ ನನ್ನ ಪ್ರಕಾರ ಗಿಲ್ಲಿ ಟೀಮು ಎಲ್ಲರಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಂಪ್ಯಾರಿಟಿವ್ಲಿ ಈ ಕಡೆ ಚಂದ್ರನ ಟೀಮ್ ಕಡೆಯಿಂದ. ಓಕೆ, ಆ್ಯಂಡ್ ಈ ಕಡೆ ಚಂದ್ರನ ಟೀಮ್ ಕಡೆಯಿಂದ ಹೆಸರುಬೇಳೆ ಕಡಲೆಬೇಳೆ ಪಾಯಸ ಮಾಡ್ತಾರೆ. And explanation just okay okay ಅಂತ ಅನಿಸುತ್ತೆ. ಸೊ ಅಂಥ ಒಂದು ಎಕ್ಸ್ಪ್ಲನೇಷನ್ ನನಗೇನು ಇಷ್ಟ ಆಗಲಿಲ್ಲ. ಬಟ್ ಕೊನೆಯಲ್ಲಿ ಇವಾಗ ರಿಸಲ್ಟ್ ಹೇಳುವಂಥ ಸಮಯ. ಸೊ ಯಾರು ಯಾವ ತಂಡ ಒಂದು ಬೆಟರಾಗಿ ಮಾಡಿದೆ ಆ್ಯಂಡ್ ಯಾವ ತಂಡನ ಸೊ ಪಾರ್ಟಿಗೆ ಕರ್ಕೊಂಡು ಹೋಗಬೇಕು ಅಂತ. Because ಮುಂಚೆ ಹೇಳ್ದಂಗೆ ಸೊ ಅಲ್ಲಿ ಪಾರ್ಟಿಗೆ ಕರ್ಕೊಂಡು ಹೋಗಬೇಕು ಅಂತಂದರೆ ಈ ಒಂದು ಟಾಸ್ಕಲ್ಲಿ ಎರಡು ತಂಡಗಳಲ್ಲಿ ಯಾವ ತಂಡ ಅವ್ರನ್ನ ಖುಷಿ ಪಡಿಸುತ್ತೋ ಸೊ ಫೈನಲಿಸ್ಟ್ಗಳನ್ನು, ಸೊ ಆ ತಂಡನೇ ಅಲ್ಲಿ ಹೋಗುವಂಥದ್ದು ಪಾರ್ಟಿಗೆ. ಓಕೆ, ಸೊ ಅಲ್ಲಿ ಫೈನಲಿಸ್ಟ್ ಡಿಸ್ಕಷನ್ ನಡೆಯುತ್ತೆ. ಸೊ ಅಲ್ಲಿ ಮಾಳು ಹೇಳುವಂಥದ್ದು ಆ್ಯಕ್ಚುಲಿ ಫಸ್ಟ್ ಹೇಳುವಂಥದ್ದು ಗಿಲ್ಲಿ ಅಂತಲೇ ಹೇಳ್ತಾನೆ. ಬಟ್ ಅಲ್ಲಿ ಅಶ್ವಿನಿ ಆ್ಯಂಡ್ ಕಾಕ್ರೋಚ್ ಸೇರಿ ಅವನಿಗೆ ಒಂದು ರೀತಿಯಲ್ಲಿ ಮ್ಯಾನಿಪುಲೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಅಶ್ವಿನಿ ಕೂಡ ಸೊ ಅಲ್ಲಿ ಚಂದ್ರ ಚಂದ್ರು ಟೀಮ್ ಹೇಳ್ತಾರೆ, ಕಾಕ್ರೋಚ್ ಚಂದ್ರು ಟೀಮು. ಅಗೇನ್ ರಾಶಿಕಾ ಅಂತೂ ಗಿಲ್ಲಿ ಆ್ಯಂಡ್ ಕಾವ್ಯ ಇರೋ ಟೀಮ್ಗೆ ತೊಗೊಳೋದಿಲ್ಲ ಅಂತ ಅನ್ಸುತ್ತೆ ಹೆಸರು. ಸೊ ಅದೇ ರೀತಿಯಲ್ಲಿ ಅಲ್ಲಿ ಮ್ಯಾಕ್ಸಿಮಮ್ ಏನಂತಂದರೆ ಅಲ್ಲಿ ಚಂದ್ರು ಅಂತ ಬಂದಾಗ ಸೊ ಮಾಳು ಕೂಡ ಒಪ್ಕೊತಾರೆ, ಓ ಸರಿ ಹೋಗಿದ್ರೆ ಅಂತ ಹೇಳ್ಬಿಟ್ಟು. ಸೊ ಅಶ್ವಿನಿ ಗೌಡನೇ ಬಂದಲ್ಲ ಅನೌನ್ಸ್ ಮಾಡ್ತಾರೆ. ಈ ಅಶ್ವಿನಿ ಗೌಡಗೆ ಯಾಕೆ ಎಲ್ಲರೂ ಕೂಡ ಅಷ್ಟೊಂದು ಪ್ರಿಯಾರಿಟಿ ಕೊಡ್ತಿದ್ರೆ ಅರ್ಥ ಆಗ್ತಿಲ್ಲ ನನಗೆ. ಏನೇ ಇದ್ರೂ ಕೂಡ ಆ ಒಮ್ಮ ಬಂದು ನಿಂತ್ಕೊಂತಾಳೆ, ಒಳ್ಳೆ ದೊಡ್ಡ ಕ್ಲಾಸ್ ಲೀಡರ್ ಟೀಮ್ ಲೀಡರ್ ಥರ ಬಂದು ನಿಂತ್ಕೊಂಡು ಹೇಳ್ತಾ ಕೂತ್ಕೊಂತಾಳೆ. ಬೇರೆಯವ್ರಿಗೇನು ಗೆಲ್ಲಬೇಕು ಅಂತ ಆಸೆ ಇಲ್ಲ ಅಂತ ಏನೋ ಅರ್ಥ ಆಗ್ತಿಲ್ಲಪ್ಪ. ಎಲ್ಲ ಮ್ಯಾನ್ಪುಲೇಟ್ ಮಾಡ್ತಾ ಇರ್ತಾರೆ, ಏನು ಯೂಸ್ ಇದೆ? ಜನಗಳು ನೋಡ್ತಿದ್ದಾರೆ, ನಿಮ್ಮ ಒಂದು ಆಟ ನೀವು ಆಡಬೇಕು ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಎರಡೂ ಕೂಡ ಅವರಿಗೆ ಕೊಟ್ಟಿರುವಂಥದ್ದು. ರೋಸ್ಟ್ ಅಂತ ಬಂದಾಗ ಕೂಡ ಚಂದ್ರನ ಟೀಮೇ ಚೆನ್ನಾಗಿ ಮಾಡಿದೆ ಅಂತ ಹೇಳ್ತಾರೆ. ಆ್ಯಂಡ್ ಅಡುಗೆ ಅಂತ ಬಂದಾಗ ಸೊ ಅಲ್ಲೂ ಕೂಡ ಚಂದ್ರಣ್ಣ ಅಂತಲೇ ಹೇಳ್ತಾರೆ. ಸೊ ಅಲ್ಲಿ ಗಿಲ್ಲಿ ಬೇಜಾರಾಗಿ ಫುಲ್ ಎದೋಗ್ಬಿಡ್ತಾನೆ. ಆ್ಯಂಡ್ ಪಾರ್ಟಿ ಏನೋ ಶುರು ಆಗುತ್ತೆ ಅವ್ರದ್ದು, ಬಿರಿಯಾನಿ ಎಲ್ಲ ಬಂದಿರುತ್ತೆ, ಜೊತೆಗೆ ಸಾಂಗು, ಜೊತೆಗೆ ಜ್ಯೂಸು, ಡ್ಯಾನ್ಸು, ಸೊ ಎಲ್ಲ ಹಾಕ್ಕೊಂಡು ಸವಿತಾ ಇರ್ತಾರೆ. ಸೊ ಅಲ್ಲಿ ಗಿಲ್ಲಿ ಎಲ್ಲ ಬಂದು ಬಡಿಸ್ಲಾ ಹಾಗೆ ಹೇಗೆ ಅಂತೆಲ್ಲ ಕೇಳ್ತಾರೆ. ಬಡ್ಸಂಗಿಲ್ಲ ಹಾಗೆ ಹಿಂಗೆ ಅಂತ ಕಾವ್ಯ ಎಲ್ಲ ಕರ್ಕೊಂಡು ಹೋಗ್ತಾರೆ. ಸೊ ಅವ್ರ ಒಳಗಡೆಗೆ, ಸೊ ಇವ್ರ ಹೊರಗಡೆಗೆ ಮಜಾ, ಫುಲ್ ಡೋರ್ ಎಲ್ಲ ಲಾಕ್ ಆಗಿರುತ್ತೆ. ಪಾಪ ಗಿಲ್ಲಿ ಅಲ್ಲಿ ಹೊರಗಡೆ ಗ್ಲಾಸ್ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದ. ಸೊ ಅಲ್ಲಿ ಯಾರೋ ಹೇಳಿದ್ರು ಜಾನ್ವಿ ಆ್ಯಂಡ್ ಮಂಜಕ್ಕ ಅಂತ ಅನ್ಸುತ್ತೆ, ಪಾಪ ಗಿಲ್ಲಿ ಬೇಜಾರು ಮಾಡ್ಕೊಂಡಿರ್ಬೇಕು ಹಾಗೆ ಹಿಂಗೆ ಅಂತ. ಬೇಜಾರಾಗದೆ ಇರುತ್ತಾ? ಸೊ ಇವರೆಲ್ಲನೂ ಸುಮ್ಮ ಸುಮ್ಮನೆ ಗೆದ್ಕೊಂಡ್ಬಿಟ್ಟು ಸೊ ಅವ್ನು ಚೆನ್ನಾಗಿ ಮಾಡಿರೋ ಟೀಮ್ಗೆ ಅಷ್ಟೊಂದು ಎಫರ್ಟ್ ಹಾಕಿ ಆಡ್ದಂಥವ್ರಿಗೇನೆ ಏನೂ ಇಲ್ಲ ಅಂತಂದಾಗ ಖಂಡಿತವಾಗ್ಲೂ ಬೇಜಾರು ಆಗೇ ಆಗುತ್ತೆ ಅಂತಲೇ ಹೇಳ್ತೀನಿ. ಓಕೆ, ಸೊ ಇದೆಲ್ಲ ಆದಮೇಲೆ ರಾತ್ರಿ ಮಲ್ಕೊತಾರೆ. ಸೊ ಎರಡು ಗಂಟೆ ಇಪ್ಪತ್ತೈದು ನಿಮಿಷ ಆಗುತ್ತೆ. ಅಲ್ಲ, ಆ್ಯಕ್ಚುಲಿ ಇವತ್ತು ಎಪಿಸೋಡಲ್ಲಿ ನೋಡೋಕೆ ಹೋದರೆ ಸೊ ಹನ್ನೆರಡು ಗಂಟೆ ಒಂದು ಇಪ್ಪತ್ತು ನಿಮಿಷಕ್ಕಂತ ಅನ್ಸುತ್ತೆ. ಸೊ ಲೈಟೆಲ್ಲ ಆಫ್ ಆಗುತ್ತೆ. ಸೊ ಅಲ್ಲಿರೋ ಅಲ್ಲಿರೋರು ಕೂಡ ಅಷ್ಟೇ, ಮೇ ಬಿ ಯಾಕೆ ಬೇಗ ಇವತ್ತು ಲೈಟ್ ಆಫ್ ಮಾಡ್ತಿದ್ದಾರೆ ಅಂತ. ಸೊ ಎರಡು ಇಪ್ಪತ್ತೈದು ರಾತ್ರಿಗೆ ಸೊ ಅಲ್ಲಿ ಅಶ್ವಿನಿ ಗೆಜ್ಜೆ ಶಬ್ದ ಮಾಡ್ತಾರೆ. ಎಂಥ ಅವ್ರು ಇದ್ದಾರೆ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಇವರು ಎಂಥ ಖತರ್ನಾಕ್ ಆಂಟಿಗಳು ಅಂತಂದರೆ ಹೇಳಕ್ಕೆ ಪದಗಳಿಲ್ಲ ನನಗೆ, ಅಂಥ ಖತರ್ನಾಕ್ ಆಂಟಿಗಳು. ನಿನ್ನೆ ಎಪಿಸೋಡಲ್ಲಿ ನೋಡಿದ್ರೆ ಅಲ್ಲಿ ಜಾನ್ವಿ ಗೆಜ್ಜೆ ಶಬ್ದ ಮಾಡ್ತಾಳೆ ಹೆದರ್ಸ್ಬೇಕು ಅಂತ, ಇಲ್ಲಿ ಅಶ್ವಿನಿ ಗೌಡ ಮಾಡ್ತಾಳೆ ಗೆಜ್ಜೆ ಶಬ್ದ ಮಾಡ್ತಾಳೆ, ಗಿಲ್ಲಿ ಮತ್ತು ರಕ್ಷಿತನ ಹೆದರ್ಸ್ಬೇಕು ಅಂತ ಗೆಜ್ಜೆ ಶಬ್ದ ಮಾಡ್ತಾರೆ. ಏನು ಮಾಡ್ತಿದ್ದಾರೆ ನೋಡು ಅನ್ನೋ ರೀತಿಯಲ್ಲಿ ಅಲ್ಲಿ ಯಾರು ನಮ್ಮ ಗಿಲ್ಲಿಗೆ ಎಚ್ಚರ ಆಗುತ್ತೆ. ಎಚ್ಚರ ಆದಮೇಲೆ ಥೂ ಇದು ಏನಂತ ಹೇಳ್ಬಿಟ್ಟು ತಿರ್ಗಾ ಹಾಗೆ ಮಲ್ಕೊತಾನೆ, ಎದ್ದು ಬರಲ್ಲ. ಬಟ್ ಎದುರಿಸಿದಾದ್ಮೇಲೆ ಸೊ ಅಲ್ಲಿ ಬರುತ್ತೆ ನೋಡಿ ಬಿಗ್ ಬಾಸ್ದು ಸೈರನ್ನು ಮೂರು ಗಂಟೆ ಐದು ನಿಮಿಷಕ್ಕೆ ಇಬ್ಬರು ಆಂಟಿಗಳು ಹಂಗೆ ಗಪ್ಪಂತ ಎದ್ಬಿಟ್ರು. ಓ ಏನಾಯ್ತು ಅಂತ ಹೇಳ್ಬಿಟ್ಟು ನಾವು ಗೆಜ್ಜೆ ಶಬ್ದ ಮಾಡಿದಕ್ಕೆ ಏನಾದ್ರು ಸೈರನ್ ಗಿರನ್ ಹೊಡಿತಾ ಅಂತ. ಸೊ ಅಲ್ಲಿ ಬಿಗ್ ಬಾಸ್ದು ಸೈರನ್ ಬಂದಾದ್ಮೇಲೆ ಸೊ ಎಲ್ಲರೂ ಕೂಡ ಬಿಗ್ ಬಾಸ್ ಆ ಗಾರ್ಡನ್ ಏರಿಯಾಗೆ ಕರ್ಕೊಂಡು ಬರ್ತಾರೆ. ಜೊತೆಗೆ ಮಿಡ್ ವೀಕ್ ಎಲಿಮಿನೇಷನ್ ಅಂತ ಅನೌನ್ಸ್ ಮಾಡ್ತಾರೆ. ಸೊ ಅದೇ ರೀತಿಯಲ್ಲಿ ಆಲ್ರೆಡಿ ನೀವು ಪ್ರೊಸೆಸ್ ನೋಡಿದರೆ ಯಾವ ರೀತಿಯಲ್ಲಿ ಆಗ್ತಾ ಇದೆ ಅಂತ. ಸೊ ಅಲ್ಲಿ ಬಿಗ್ ಬಿ ಸ್ಟ್ಯಾಂಡ್ ಇಟ್ಟಿರ್ತಾರೆ. ಆ್ಯಂಡ್ ಸ್ಟ್ಯಾಂಡ್ ಇಟ್ಟಿದ ಮೇಲೆ ಸೊ ಅಲ್ಲಿ ಒಂದು ರೀತಿಯಲ್ಲಿ ಬಿಗ್ ಬಾಸ್ ಗಾರ್ಡನ್ ಚದುರಂಗದ ಒಂದು ಮೈದಾನ ಆಗಿದೆ. ಸೊ ಸ್ಟ್ಯಾಂಡ್ ಮುಂದೆ ತಗೊಂಡು ಮುಂದೆ ಹೋಗಬೇಕಾಗುತ್ತೆ, ಯಾರನ್ನ ಹೊರಗೆ ಹಾಕಬೇಕು ಅಂತ ಅನ್ಕೊಂಡಿರ್ತಾರೆ ಅನ್ನೋ ರೀತಿಯಲ್ಲಿ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಒಬ್ಬೊಬ್ಬ ಕಂಟೆಸ್ಟೆಂಟ್ ಕೂಡ ಒಬ್ಬೊಬ್ಬರನ್ನ ಹೆಸರುಗಳನ್ನ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಮ್ಯಾಕ್ಸಿಮಮ್ ಹೆಸರು ಬಂದಿರುವಂಥದ್ದು ಸತೀಶಂದೆ. Because ಅಲ್ಲಿ ಕಾವ್ಯ ಸತೀಶನ ಹೆಸರು ತಗೊಂತಾರೆ, ಅಭಿ, ಸ್ಪಂದನ ಇವರು ಇಬ್ಬರು ಕೂಡ ಸತೀಶ್ ಹೆಸರು ತಗೊಂತಾರೆ, ರಕ್ಷಿತಾ ಮಾತ್ರ ಜಾನ್ವಿ ಹೆಸರು ತಗೊಳ್ಳುವಂಥದ್ದು. ಕೊಟ್ಟಿರುವಂಥ ರೀಸನ್ಗಳೇನಂತಂದರೆ ಸತೀಶನ್ಗೆ ಸೊ ಸುಳ್ಳು ಹೇಳ್ತಾರೆ, ಆಮೇಲೆ ಆಟದಲ್ಲಿ ಇಂಟ್ರೆಸ್ಟ್ ಇಲ್ಲ, ಜೊತೆಗೆ ಸೋಲೋಕ್ಕೆ ಬಂದಿದ್ದೀನಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ ಅಂತ ಅವ್ರು ಹೇಳುವಂಥದ್ದು. ಆ್ಯಂಡ್ ಜಾನ್ವಿಗೆ ರಕ್ಷಿತಾ ಕೊಟ್ಟಿರುವಂಥದ್ದು ಏನಂತಂದರೆ ತುಂಬ ಸ್ವಾರ್ಥಿ ಇದ್ದಾರೆ ಅವರು, ಆಮೇಲೆ ಏನಾರ ವಿಷಯ ಇದ್ರೂ ಕೂಡ ಮ್ಯಾನಿಪುಲೇಟ್ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಒಂದು ರೀಸನ್ನ ಕೊಡ್ತಾರೆ. ಆ್ಯಂಡ್ ಅಲ್ಲಿ ಮಂಜು ಮಂಜು ಭಾಷಿಣಿ ಅವರು ಕೂಡ ಅಷ್ಟೇ ಸತೀಶ್ ಹೆಸರು ತಗೊಂತಾರೆ, ಅಶ್ವಿನಿ ಕೂಡ ಸತೀಶ್ ಹೆಸರು, ಆ್ಯಂಡ್ ಚಂದ್ರು ಕೂಡ ಸತೀಶ್ ಹೆಸರು. ಸೊ ಅರ್ಧ ಮನೆಯಲ್ಲಿ ಮ್ಯಾಕ್ಸಿಮಮ್ ಅಂದರೆ ಸತೀಶ್ ಹೆಸರು ತಗೊಂತು, ಒಂದೇ ಒಂದು ಜಾನ್ವಿ ಹೆಸರು ತಗೊಂಡಿರುವಂಥದ್ದು ರಕ್ಷಿತ್ ಅವರು. ಸೊ ಅರ್ಧ ಒಂದು ಜನ ಅಲ್ಲಿ ವೋಟಿಂಗ್ ಆದಮೇಲೆ ಫೈನಲಿಸ್ಟ್ಗಳಿಗೆ ಕೇಳ್ತಾರೆ, ಈ ಒಂದು ಅರ್ಧ ಜನ ಆಲ್ರೆಡಿ ವೋಟಿಂಗ್ ಮಾಡಿದರೆ ಮ್ಯಾಕ್ಸಿಮಮ್ ವೋಟ್ ಬಂದಿರುವಂಥದ್ದು ಅದು ಸತೀಶ್ಗಂತ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದಾಗ ಸೊ ಅಶ್ವಿನಿ ಹೇಳುವಂಥದ್ದು, ಸೊ ಫಿಸಿಕಲ್ ಟಾಸ್ಕು ಮಾಡಿಲ್ಲ ನಮ್ಮ ಸತೀಶ್ ಅವರು, ಬಟ್ ಆದರೆ ಮನೆ ಕೆಲಸ ಏನೇ ಕೊಟ್ಟಿದ್ರು ಕೂಡ ಅದನ್ನು ತುಂಬ ಚೆನ್ನಾಗೇ ಮಾಡಿದ್ದಾರೆ ಅಂತ ಅವರ ಒಂದು ಅಭಿಪ್ರಾಯ ಹೇಳ್ತಾರೆ. ಆ್ಯಂಡ್ ಮಾಳು ಹೇಳುವಂಥದ್ದು ಏನು ಅಭಿಪ್ರಾಯ ಕೊಟ್ಟಿದ್ದಾರೆ, ಸೊ ಅದೇ ಅಭಿಪ್ರಾಯ ನಮ್ಮದು ಕೂಡ ಅಂತ ಹೇಳಿ ಸೊ ಅವರು ಕೂಡ ಸೈಲೆಂಟ್ ಆಗ್ತಾರೆ. ಆಮೇಲೆ ರಾಶಿಕಾ ಕೂಡ ಹೇಳುವಂಥದ್ದು ಅದೇನೆ, ಸೊ ಸತೀಶ್ ಅವರೇ ಹೋಗಬೇಕು, ಸೊ ಇಲ್ಲಿ ಮನೆಯವರು ತಗೊಂಡಿರುವಂಥ ನಿರ್ಧಾರ ಸರಿ ಇದೆ ಅಂತ ಹೇಳ್ತಾರೆ. ಕಾಕ್ರೋಚ್ ಹೇಳುವಂಥದ್ದು ಮನೆ ಕೆಲಸ ಅಂದರೆ ತುಂಬ ಚೆನ್ನಾಗೇ ಮಾಡ್ತಾರೆ, ಫಿಸಿಕಲ್ ಟಾಸ್ಕ್ ಅವ್ರಿಗೆ ಇನ್ನೂ ಸಿಕ್ಕಿಲ್ಲ, ಮೇ ಬಿ ಫಿಸಿಕಲ್ ಟಾಸ್ಕ್ ಕೊಟ್ಟರೆ ಚೆನ್ನಾಗಿ ಮಾಡ್ಬೋದೇನೋ, ಬಟ್ ಚೆನ್ನಾಗಿ ಇದ್ದರೆ ಒಳ್ಳೇದು ಅಂತ ಅಲ್ಲಿ ಸತ್ ಕಾಕ್ರೋಚ್ ಹೇಳುವಂಥದ್ದು. ಓಕೆ, ಆ್ಯಂಡ್ ಇಲ್ಲಿ ಇನ್ನೊಂದು ಕ್ವಶನ್ ಕೇಳುವಂಥದ್ದು ಬಿಗ್ ಬಾಸ್ ಅವ್ರು ಏನು ಅಂತಂದರೆ, ಇವಾಗ ಅಲ್ಲಿ ಸತೀಶ್ ಬಿಟ್ಟು ನಿಮಗೆ ಬೇರೆ ಯಾರಾದರೂ ಹೋಗಬೇಕು ಅಂತ ಅನ್ಸುತ್ತಾ ಅಂತ ಕೇಳಿದಾಗ ಅಶ್ವಿನಿ ತಗೊಳ್ಳೋ ಹೆಸರು ಸ್ಪಂದನ ಹೋದರೆ ಬೆಟರ್ ಆಗಿರುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ಮಾಳು ಇಲ್ಲ ಸತೀಶ ಹೋಗಬೇಕು ಅಂತ ಹೇಳ್ತಾರೆ. ಆ್ಯಂಡ್ ರಾಶಿಕಾ ಕೂಡ ಇಲ್ಲ ಸತೀಶ ಹೋಗಬೇಕು ಅಂತ ಹೇಳ್ತಾರೆ. ಆ್ಯಂಡ್ ಈ ಕಡೆ ಕಾಕ್ರೋಚ್ ಹೇಳುವಂಥದ್ದು ಸ್ಪಂದನ ಅನ್ನೋ ರೀತಿಯಲ್ಲಿ ಹೇಳ್ತಾರೆ, because ಅವ್ರಿಗೆ ಆಲ್ರೆಡಿ ಜನಗಳಿಂದ ಒಂದು ಫಿನಾಲೆ ಹೋಗುವಂಥ ಅವಕಾಶ ಸಿಕ್ಕಿತ್ತು, ಬಟ್ ಟಾಸ್ಕ್ ಆಡಬೇಕು ಅಂತಂದಾಗ ಸೊ ಅವರು ಚಾಲೆಂಜರ್ ಟಾಸ್ಕಲ್ಲಿ ಸೋತಿರೋದ್ರಿಂದ ಸೊ ಅವ್ರ ಹೆಸರನ್ನ ತಗೊತಾರೆ. ಓಕೆ, ಸೊ ಇದಾದಮೇಲೆ ಅಗೇನ್ ಇನ್ನುಳಿದಂಥ ಸ್ಪರ್ಧಿಗಳನ್ನು ಕೂಡ ಅಲ್ಲಿ ಆ ಹೆಸರು ತಗೊಳ್ಳುವಂಥ ಪ್ರಕ್ರಿಯೆ ನಡೆಯುತ್ತೆ. ಅಲ್ಲಿ ಧ್ರುವ್ ತಗೊಂಡಿರುವಂಥದ್ದು ಹೆಸರು ಸತೀಶ್, ಆ್ಯಂಡ್ ಸತೀಶ್ ತೊಗೊಂಡಿರುವಂಥದ್ದು ಭಾಷಿಣಿ ಅವ್ರದ್ದು, ಮಂಜು ಭಾಷಿಣಿ ಅವ್ರದ್ದು. ಆ್ಯಂಡ್ ಧನುಷ್ ತೊಗೊಂಡಿರುವಂಥ ಹೆಸರು ಸತೀಶ್, ಆ್ಯಂಡ್ ಜಾನ್ವಿ ತೊಗೊಂಡಿರುವಂಥದ್ದು ರಕ್ಷಿತಾ ಹೆಸರು. ಓಕೆ, ಸೊ ರಕ್ಷಿತಾಗೂ ಆ್ಯಂಡ್ ಇಲ್ಲಿ ಜಾನ್ವಿಗೂ ಕೂಡ ಜೊತೆ ಏನೋ ಆಗ್ತಾ ಇಲ್ಲ. ಅದಾದಮೇಲೆ ಗಿಲ್ಲಿ ಬರ್ತಾನೆ, ಗಿಲ್ಲಿ ಬಂದು ಜಾನ್ವಿ ಹೆಸರು ತೊಗೊತಾನೆ. ಕೊಟ್ಟಿರುವಂಥ ಕಾರಣ ಏನು ಅಂತಂದರೆ ಗೆಜ್ಜೆ ಶಬ್ದ ಎಲ್ಲ ಮಾಡ್ತಿದ್ದಾರೆ, ಆಮೇಲೆ ರಕ್ಷಿತಾಗೂ ಇವರು ಕೂಡ ಏನೋ ಪರ್ಸ್ನಲ್ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. Because ಇವರೇ ಒಂದು ನಾಟಕ ಮಾಡಿ ಸೊ ರಕ್ಷಿತಾ ಮೇಲೆ ಎತ್ತಾಕ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತುಕತೆ ನಡೀತಾ ಇದೆ. ಜೊತೆಗೆ ನಾಗವಲ್ಲಿ ಅನ್ನೋ ರೀತಿಯಲ್ಲಿ ಏನೇನೋ ಮಾಡ್ತಿದ್ದಾರೆ ಅಂತ ರಕ್ಷಿತಾ ಮೇಲೆ ಹೇಳ್ತಿದ್ದಾರೆ. ಸೊ ಅದಕ್ಕೋಸ್ಕರ ಪರ್ಸ್ನಲ್ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳಿ ಸೊ ಅವನ್ನ ನಾಮಿನೇಟ್ ಮಾಡ್ತಾನೆ. ಆ್ಯಂಡ್ ಇಲ್ಲಿ ಮೀನ್ಸ್ ನಾಮಿನೇಟ್ ಮೀನ್ಸ್ ಹೊರಗಡೆ ಹಾಕಲಿಕ್ಕೆ ಅಲ್ಲಿ ಕಾಯಿನ ಮುಂದೆ ತೊಗೊಂಡು ಹೋಗ್ತಾನೆ ಅಂತ ಹೇಳ್ಬೋದು. ಆ್ಯಂಡ್ ಮಲ್ಲಮ್ಮ ಹೇಳುವಂಥದ್ದು ಸತೀಶ್ ಅವರ ಹೆಸರು. ಸೊ ಇಲ್ಲಿ ಪೂರ್ತಿ ನೋಡ್ತಾ ಇದ್ರೆ ಸೊ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗಿರುತ್ತೆ, ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಒಂದು ವೋಟ್ಸ್ಗಳು ಬಂದಿರುವಂಥದ್ದು ಅಥವಾ ಅವರನ್ನು ಆ ಬಿಗ್ ಬಾಸ್ ಗೇಟ್ ಹತ್ರ ತೊಗೊಂಡು ಬರೋದಕ್ಕೆ ಕಾರಣ ಆಗಿರುವಂಥದ್ದು ಸತೀಶ್ ಅವರನ್ನೇ ಅಂತ ಹೇಳ್ತೀನಿ. ಸೊ ಎಲ್ಲರೂ ಕೂಡ ಸತೀಶ್ ಹೆಸರು ತೊಗೊಂಡಿರುವಂಥದ್ದು ಮ್ಯಾಕ್ಸಿಮಮ್ ಆಗಿ. ಆ್ಯಂಡ್ ಸತೀಶ್ಗೂ ಕೂಡ ಒಂದು ಅಭಿಪ್ರಾಯ ಕೇಳ್ತಾರೆ, ಸೊ ನಿಮ್ಮ ಒಂದು ಅಭಿಪ್ರಾಯ ಏನು ಅಂತ. ಸೊ ಅಲ್ಲಿ ಸತೀಶ್ ಹೇಳುವಂಥದ್ದು ನಾನು ಎಷ್ಟು ಮಾಡಬೇಕು ಅಷ್ಟು ಮಾಡಿದ್ದೀನಿ, ಸೊ ಆಟ ಅಂತ ಬಂದಾಗ ನನಗೂ ಕೂಡ ಅಷ್ಟು ಇದು ಸಿಕ್ಕಿಲ್ಲ ಅನ್ನುವಂಥ ಮಾತುಗಳು ಬರುತ್ತೆ. ಆ್ಯಂಡ್ ಅಲ್ಲಿ ಗೇಟ್ ಕೂಡ ಓಪನ್ ಆಗುತ್ತೆ, ಸೊ ಆಚೆ ಕೂಡ ಹೋಗ್ತಾರೆ. ಆ್ಯಂಡ್ ಆಚೆ ಹೋಗಿದಾದ್ಮೇಲೆ ಅಲ್ಲೊಂದು ಬಾಕ್ಸ್ ಇರುತ್ತೆ, ಎಕ್ಸ್ಪೆಕ್ಟ್ the unexpect ಅನ್ನೋ ರೀತಿಯಲ್ಲಿ. ಸೊ ಅದನ್ನು ಓಪನ್ ಮಾಡಿ ಅಂತ ಹೇಳ್ತಾರೆ. ಆ್ಯಂಡ್ ಆ ಒಂದು ಶೀಟಲ್ಲಿ ಬರೆದಿರುವಂಥದ್ದು ಜನತೆಯ ನಿರ್ಧಾರವೇ ಅಂತಿಮ ನಿರ್ಧಾರ ಅಂತ. ಸೊ ಜನತೆಯ ನಿರ್ಧಾರ ಏನಿರುತ್ತೆ ಸೊ ಅದ್ರ ಮೇಲೇ ನಾಮ್ ಅಂದರೆ ಎಲಿಮಿನೇಷನ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಅಲ್ಲಿ ಮೇ ಬಿ ಜನತೆಯ ನಿರ್ಧಾರ ಬೇರೆ ಆಗಿದ್ರೆ ಡಿಸಿಷನ್ ಬೇರೆ ತೊಗೊತಿದ್ರೇನೋ, ಬಟ್ ಈ ಒಂದು ಏನು ಪ್ರಕ್ರಿಯೆ ನಡೀತು, ಸೊ ಅದರಲ್ಲಿ ಮ್ಯಾಕ್ಸಿಮಮ್ ಒಂದು ಹೊರ ಹೋಗಬೇಕು ಅಂತ ವೋಟ್ಸ್ ಬಂದಿರುವಂಥದ್ದು ಸತೀಶ್ಗೆ. ಆ್ಯಂಡ್ ಬಿಗ್ ಬಾಸ್ ಹೇಳುವಂಥದ್ದು ಜನರ ನಿರ್ಧಾರ ಕೂಡ ಅದೇನೇ ಇದೆ, ಸೊ ಎರಡೂ ಕೂಡ ಒಂದೇ ಆಗಿದೆ ಅಂತ ಹೇಳಿದಾಗ ಸೊ ಅಲ್ಲಿ ಬಿಗ್ ಬಾಸ್ ಮನೆಯಿಂದ ನಮ್ಮ ಸತೀಶ್ ಅವರು ಔಟ್ ಆಗ್ತಾರೆ ಅಂತಲೇ ಹೇಳ್ತೀನಿ. ಓಕೆ, ಸೊ ಒಂದು ರೀತಿಯಲ್ಲಿ ಸತೀಶ್ ಹೋಗಿರುವಂಥದ್ದು ಸರಿ ಇದೆ, because ಅವರು ಕೂಡ ಇಂಟ್ರೆಸ್ಟ್ ಇರಲಿಲ್ಲ, ಆಮೇಲೆ ಅವ್ರಿಗೆ ಅವಶ್ಯಕತೆಯೂ ಇಲ್ಲ ಬಿಗ್ ಬಾಸ್ದು. ಸೊ ಬಟ್ ಇಲ್ಲಿ ಜಸ್ಟ್ ಟೈಮ್ ಪಾಸ್ ಅನ್ನೋ ರೀತಿಯಲ್ಲಿ ಬಂದಿದ್ರು ಅಂತ ಅನ್ಸುತ್ತೆ. ಸೊ ನನಗೆ ಕೇಳೋಕ್ಕೋದ್ರೆ ವ್ಯಕ್ತಿತ್ವ ಓಕೆ ಚೆನ್ನಾಗಿದೆ, ಸುಳ್ಳು ಹೇಳಲ್ಲ, ಏನು ಹೇಳಲ್ಲ. ಬಟ್ ಆಟ ಅಂತ ಬಂದಾಗ ತುಂಬ ಕೇರ್ಲೆಸ್ ಆಗಿದ್ದರು. ಇಲ್ಲಿ ಆಡಲೇಬೇಕು ಅಂತ ಏನು ಬಂದಿರಲಿಲ್ಲ ಅವರು. ಜಸ್ಟ್ ನಾನು ಅವತ್ತೇ ಹೇಳಿದ್ದೆ, ನೇಮು ಫೇಮ್ಗೋಸ್ಕರನೇ ಬಂದಿದ್ದರು. ಬಟ್ ಸೌಂಡ್ ಮಾಡಬೇಕು ಅಂತ ಅನ್ ಅಂತ ಬಂದಿದ್ದಾರೆ. ಬಟ್ ಅವ್ರಿಗೆ ಬಿಗ್ ಬಾಸ್ ಬಗ್ಗೆ ಒಂದು ಚೂರು ಗೊತ್ತಿಲ್ಲ, ಸುಮ್ಮನೆ ಡೈಲಾಗ್ ಹೊಡೆದಿದ್ರಲ್ಲಿ. ಸೊ ಹನ್ನೊಂದು ಸೀಸನ್ ಹನ್ನೆರಡು ಸೀಸನ್ ಏನೂ ಮಾಡೋಕ್ಕಾಗ್ದಿರೋದು ನಾನು ಮಾಡಿ ತೋರಿಸ್ತೀನಿ ಅಂತ. ಬಟ್ ಬಿಗ್ ಬಾಸ್ ಮನೆ ಒಳಗಡೆಗೆ ಬಂದಾದಮೇಲೆ ಹ್ಞೂ ಏನೋ ಮಾಡೋಕ್ಕಾಗಿಲ್ಲ. ಜಸ್ಟ್ ಅವ್ರಿಗೆ ಹೆಸರು ಬೇಕಾಗಿತ್ತು. ಸೊ ಹೆಸರನ್ನ ಜಸ್ಟ್ ಒಂದು ಸುಮ್ಮನೆ ಜನಗಳಿಗೆ ಪರಿಚಯ ಮಾಡ್ಕೊಂಡು ಹೋದರು ಅಂತಲೇ ಹೇಳ್ಬೋದು. ಓಕೆ, ಸೊ ಇಲ್ಲಿಗೆ ಎಲಿಮಿನೇಷನ್ ಪ್ರಕ್ರಿಯೆ ಮುಗಿಯುತ್ತೆ. ಸತೀಶ್ ಅವರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ. ಇದ್ರ ಜೊತೆಗೆ ಅಲ್ಲಿ ಸ್ಪಂದನ ಆ್ಯಂಡ್ ಕಾಕ್ರೋಚ್ ಕೂಡ ಡಿಸ್ಕಷನ್ ಮಾಡ್ತಿರ್ತಾರೆ. ಮೀನ್ಸ್ ಏನಂತಂದರೆ ಸ್ಪಂದನ ಕೇಳುವಂಥ ನಮಗೆ ನಮ್ಮ ಮೇಲೆ ಏನಾದರೂ ನಿಮಗೆ ಪರ್ಸ್ನಲ್ ಆಗಿ ಇದು ಇದೆಯಾ ಅಂತ. ಅಟ್ಲೀಸ್ಟ್ ಅಲ್ಲಿ ಹೇಳ್ಬೋದಾಗಿತ್ತು ಕಾಕ್ರೋಚ್ ಆ ಥರ ಏನಿಲ್ಲ ಹಾಗೆ ಹೀಗೆ ಅಂತ. Because ಅಲ್ಲಿ ಯಾರೇ ನಾಮಿನೇಟ್ ಆದರೂ ಕೂಡ ಹೆಸರು ತೊಗೊಂಡಾಗ ಸ್ವಲ್ಪ ಅವ್ರಿಗೊಂದು ಬೇಜಾರಿರುತ್ತೆ. ಸೊ ಅಷ್ಟೇ ಇವಾಗ ಫೈನಲಿಸ್ಟ್ ಆದಂಥ ಕಾಕ್ರೋಚ್ ಸುದಿ ಹೋಗಿ ಇಲ್ಲ ಆ ಥರ ಏನಿಲ್ಲ, ನೀನು ಯಾಕೆ ಹಂಗೆ ಅನ್ಕೊಂತೀಯ ಅಂತ ಸ್ವಲ್ಪ ಸೈಲೆಂಟಾಗಿ ಹೇಳ್ಬೋದು. ಬಟ್ ಅದೆಲ್ಲ ಬಿಟ್ಬಿಟ್ಟು ನೀನು ಯಾಕೆ ಹಂಗೆ ಅನ್ಕೊಂತೀಯ, ನಿನಗೆ ನನ್ನ ಮೇಲೆ ಏನಾದರೂ ಇದೆಯಾ, ಸೊ ಅವತ್ತು ಹಂಗೆ ಹೇಳಿದೆ ಹಿಂಗೆ ಹೇಳಿದೆ, ಅದೆಲ್ಲ ಒಂದು ರೀತಿಯಲ್ಲಿ ರ್ಯಾಶ್ ಆಗಿ ಮಾತಾಡುವಂಥದ್ದು ಇದೆ ಕಾಕ್ರೋಚ್ಗೆ. ಅದು ಕಾವ್ಯ ಅಥವಾ ಸ್ಪಂದನ ಈ ಥರ ಯಾರಾದರೂ ಸೈಲೆಂಟ್ ಆಗಿರೋರಿದ್ದರೆ ಸೊ ಸ ಅದನ್ನು ಒಂಥರ ರ್ಯಾಶ್ ಆಗಿ ಒಂಥರ ವಿಲನ್ಗಳ ಥರ ಮೈ ಮೇಲೆ ಹೋಗಿ ಮಾತಾಡೋ ರೀತಿಯಲ್ಲಿ ಮಾತಾಡ್ತಾನೆ. ಅದೇ ಅಶ್ವಿನಿ ಆದರೂ ಆಗಿರ್ಬೋದು, ಜಾನ್ವಿ ಆದರೆ ಮುಚ್ಕೊಂಡಿರ್ತಾನೆ. ಸೊ ಇದು ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಬೆಟರ್ ಆಗಿರುತ್ತೆ. ಸೊ ಇದಾದಮೇಲೆ ಜಾನ್ವಿ ಆ್ಯಂಡ್ ಅಶ್ವಿನಿ ಜೊತೆಗೆ ಧ್ರುವ್ ಅವರು ಡಿಸ್ಕಷನ್ ಮಾಡ್ತಾರೆ. ಅಲ್ಲಿ ಜಾನ್ವಿ ಆ್ಯಂಡ್ ಧ್ರುವ್ ಕುಂತಿರ್ತಾರೆ, ಅಶ್ವಿನಿ ಒಳಗಡೆಯಿಂದ ಬರ್ತಾರೆ. ಅಶ್ವಿನಿ ಬಂದು ಜಾನು ಅವಳಿಗೆ ಸರಿಯಾಗಿ ಕೊಡಬೇಕಿತ್ತು ನೀನು ಹಾಗೆ ಹೀಗೆ ಅಂತ ಒಂದು ಮಾತು ಬರುತ್ತೆ. Because ಅಲ್ಲಿ ರಕ್ಷಿತಾ ಅವರು ಕೌಂಟ್ರ್ ಕೊಡ್ತಾರೆ. ಸೊ ನಾಮಿನೇಷನ್ ಪ್ರಕ್ರಿಯೆ ನಡೀತಿರ್ತಲ್ಲಿ ಎಲಿಮಿನೇಷನ್ದು. ಸೊ ಜಾನ್ವಿಗೆ ಒಂದು ಕೌಂಟ್ರ್ ಕೊಡ್ತಾರೆ, ನಾನು ಹಾಗೆ ಹೇಳಿಲ್ಲ ಹೀಗೆ ಹೀಗೆ ಅಂತ ರೀಸನಲ್ಲಿ. ಆ್ಯಕ್ಚುಲಿ ಅಲ್ಲಿ ರಕ್ಷಿತಾ ಮಾತಾಡಬಾರ್ದಾಗಿತ್ತು, because ಅಲ್ಲಿ ಯಾರು ಕೂಡ ಮಾತಾಡ್ತಿರಲಿಲ್ಲ. ಏನೇ ಹೇಳಿದ್ರು ಕೂಡ ಅದನ್ನು ಆಮೇಲೆ ಡಿಸ್ಕಷನ್ ಮಾಡಬೇಕು ಹೊರತು, ಬಟ್ ಮಾತಾಡಬಾರ್ದಾಗಿತ್ತು, ರಕ್ಷಿತಾ ಮಾತಾಡಿದ್ಲು. ಬಟ್ ಇಲ್ಲಿ ಮಾತಾಡಿದ್ದಕ್ಕೆ ಸೊ ಅಶ್ವಿನಿ ಬಂದು ಹೇಳುವಂಥದ್ದು ಜಾನು ಅವಳಿಗೆ ನೀವು ಸರಿಯಾಗಿ ಕೊಡಬೇಕಾಗಿತ್ತು ಇನ್ನುವೇ ಅನ್ನೋ ರೀತಿಯಲ್ಲಿ ಮಾತುಕತೆ ಬಂತು. ಆ್ಯಂಡ್ ಧ್ರುವ್ ಕೂಡ ಹೇಳುವಂಥದ್ದು ಏನಂದರೆ, ಅವಳು ಸಖತ್ತಾಗಿ ಆಟ ಆಡ್ತಿದ್ದಾಳೆ, ಕನ್ನಡನೂ ಕೂಡ ಅಷ್ಟೇ ಅವಳಿಗೆ ಸರಿಯಾಗಿ ಬರುತ್ತೆ, ಬೇಕು ಬೇಕು ಅಂತಲೇ ನಾಟಕ ಮಾಡ್ತಿದ್ದಾಳೆ ಹಾಗೆ ಹೀಗೆ ಅಂತೆಲ್ಲ ಮಾತುಕತೆ ಬಂತು. ಕನ್ನಡ ಅಂತ ಬಂದಾಗ ಅವಳ ಭಾಷೆ ಸರಿಯಾಗಿ ಮಾಡ್ಕೊಬೇಕು ಅನ್ನೋದು ನಂದು ಕೂಡ ಒಂದು ರೀತಿಯಲ್ಲಿ ಆಗ್ರಹ ಇದೆ. ಬಟ್ ಆದರೆ ಅಲ್ಲಿ ಏನು ಅಂತಂದರೆ ರಕ್ಷಿತಾ ಕಂಡ್ರೆ ಇವ್ರಿಗಿಬ್ರಿಗೂ ಯಾಕೆ ಅಷ್ಟೊಂದು ಉರಿ ಅಂತ ಹೇಳ್ತೀನಿ ಕೇಳಿ. ಒಂದು ಈ ಜಾನ್ವಿ ಆ್ಯಂಡ್ ಯಾರು ಅಶ್ವಿನಿ ಮೇಡಮ್ ಇದ್ದಾರಲ್ಲ, ಇವರಿಬ್ಬರು ಮಾತು ಕೂಡ ಅವಳು ಕೇಳೋದೇ ಇಲ್ಲ. ಅವಳು ಅವಳದೇನು ನಿಸ್ ನಿರ್ಧಾರ ಇರುತ್ತೆ, ಡಿಸಿಷನ್ ಇರುತ್ತೆ, ಅದನ್ನು ಕ್ಲಿಯರಾಗಿ ತೊಗೊತಾಳೆ. ಯಾ ಏನೇ ಮ್ಯಾನಿಪುಲೇಟ್ ಮಾಡಬೇಕು ಅಂದರೂ ಕೂಡ ಇವರಿಬ್ಬರು ಮಾತು ಕೂಡ ಕೇಳಲ್ಲ. ಅಲ್ಲಿ ಕಾಕ್ರೋಚ್ ಹೇಳಿದ್ರು ಕೂಡ ಕೇಳಲ್ಲ. ಮೊನ್ನೆ ಆ ಒಂದು ತೂಕ ಹಿಡ್ಕೊಂಡಿರೋವಂಥ ಟಾಸ್ಕಲ್ಲಿ ಧನುಷ್ನ ಟಾರ್ಗೆಟ್ ಮಾಡಿ ಅಂತ ಅವ್ರು ಮೂರು ಜನ ಹೇಳ್ತಾರೆ, ಬಟ್ ಅಲ್ಲಿ ಕೇಳಲ್ಲ ಅವಳು. Because Dhanush ಅವನು ಅಂದರೆ ಡಿಸರ್ವಿಂಗ್ ಇದ್ದಾನೆ, ಸೊ ಅವನು ಗೆಲ್ಲಬೇಕೇ ಹೊರತು ಸೊ ಬೇರೆ ಅನ್ಡಿಸರ್ವಿಂಗ್ ಇರೋವಂಥ ಗೆಲ್ಲಬಾರ್ದು ಅನ್ನೋ ರೀತಿಯಲ್ಲಿ. ಸೊ ಅಲ್ಲಿ ಹೋಗಿ ಅವಳು ರಾಶಿಕನ ತೊಗೊಂಡೋಗಿ ಹಾಕ್ತಾಳೆ. ಅವಳು ಮಾತು ಕೇಳಿಲ್ಲ. ಅದು ಬಿಟ್ಟು ಇನ್ನು ಬೇರೆ ಸುಮಾರು ಸಿಚುವೇಶನಲ್ಲೂ ಕೂಡ ಅಷ್ಟೇ, ಇವರಿಬ್ಬರು ಏನು ಮ್ಯಾನಿಪುಲೇಟ್ ಮಾಡಬೇಕು ಅನ್ಕೊಂತಾರೆ, ಇಡೀ ಮನೆ ಬೇಕಾದ್ರೂ ಮ್ಯಾನಿಪುಲೇಟ್ ಆಗುತ್ತೆ, ಬಟ್ ರಕ್ಷಿತಾ ಮ್ಯಾನಿಪುಲೇಟ್ ಆಗ್ತಾ ಇಲ್ಲ. ಒಂದು ಚಿಕ್ಕ ಹುಡುಗಿ, ಸೊ ಚಿಕ್ಕ ಹುಡುಗಿನೋ ಅಥವಾ ದೊಡ್ಡ ಹುಡುಗ ಅದು ಬೇರೆ ವಿಷಯ, ಬಟ್ ನೋಡ್ಲಿಕ್ಕಂತೂ ಹಂಗೆ ಅನಿಸ್ತಾ ಇದೆ ಚಿಕ್ಕ ಹುಡುಗಿ ಅಂತ. ಯಾಕಂದರೆ ಅದೇ ಅಶ್ವಿನಿನೇ ಹೇಳಿರುವಂಥ ಸ್ಟಾರ್ಟಿಂಗ್ ಫಸ್ಟ್ ಡೇ ಒಂದು ಹಿರಿಯರಾಗಿ ಮಲ್ಲಮ್ಮ ಇದ್ದಾರೆ, ಒಂದು ಮಗುವಾಗಿ ಸೊ ಅಶ್ವಿ ಇವರು ಯಾರು ರಕ್ಷಿತಾ ಇರಲಿ ಅನ್ನೋ ರೀತಿಯಲ್ಲಿ ಹೇಳಿದ್ರು. ರಕ್ಷಿತಾ ಇವಾಗ ಯಾವಾಗ ಅವಳ ಒಂದು ಮಾತಿಗೆ ವಿರುದ್ಧವಾಗಿ ಆಟ ಆಡ್ತಿದಾರೋ, ಯಾರು ಅಶ್ವಿನಿ ಮತ್ತು ಜಾನ್ವಿ ವಿರುದ್ಧವಾಗಿ, ರಕ್ಷಿತಾ ಅವಳಿಗೆ ಹೆಂಗೆ ಬರುತ್ತೆ ಹಂಗೆ ಆಡ್ತಿದ್ದಾಳೆ. ಓಕೆ, ಸೊ ಅದನ್ನು ತಡಿಯೋಕ್ಕಾಗದೆ ಬೆಂಕಿ ಹೊಚ್ಕೊಂಡು ಸೊ ಇವಾಗ ಅವಳ ಮೇಲೆ ಟಾರ್ಗೆಟ್ ಮಾಡ್ತಿದ್ದಾರೆ. ಈ ಗೆಜ್ಜೆ ಶಬ್ದ, ನಾಗವಲ್ಲಿ, ರಾರಾ ಸಾಂಗು, ಸೊ ಇದೆಲ್ಲ ಕೂಡ ಅವಳ ಮೇಲೆ ಎತ್ತಾಕ್ಲಿಕ್ಕೋಸ್ಕರ ನಾಟಕಗಳನ್ನ ಆಡ್ತಿದ್ದಾರೆ, ಪ್ರ್ಯಾಂಕು. ಅದನ್ನು ಮಾಡಿದ್ದಲ್ದೇ ಸೊ ಅವಳಿಗೆ ಬೈಯೋ ಅಂಥದ್ದು, ಹಿಂದೆ ಹೋಗಿ ಯಾರಿಗಾದ್ರೂ ಬೇರೆಯವರಿಗೆ ಹಾಕೊಡೋವಂಥದ್ದು, ಕಿಚನೆಲ್ಲ ಕುತ್ಕೊಂಡು ಸೊ ಇವರೇ ಶಬ್ದ ಮಾಡಿ ಆ ಥರ ಶಬ್ದ ಮಾಡಿದ್ರೆ ಯಾರಾದ್ರೂ ಸಿಕ್ಬಿಟ್ರೆ ಸರಿ ಇರಲ್ಲ, ಹಾಗೆ ಹೀಗೆ ಅಂತ ಪುಂಗ್ತವ್ರೆ. ಎಂಥ ಇವರು ಖತರ್ನಾಕ್ ಆಂಟಿಗಳಿರ್ಬೇಡ ಇಬ್ಬರು ಅಂತಂದರೆ ನಿಜವಾಗ್ಲೂ ಎಷ್ಟು ಕೋಪ ಬರುತ್ತೆ ಅಂದರೆ ವೀಕೆಂಡಲ್ಲಿ ಇದ್ರ ಬಗ್ಗೆ ಸೀರಿಯಸ್ ಆಗಿ ಚರ್ಚೆ ಆಗಬೇಕೆ ಹೊರತು ಇದನ್ನು ಒಂದು ರೀತಿಯಲ್ಲಿ ಫನ್ನಿಯಾಗಿ ತೊಗೊಂಡು ಅವರಿಬ್ಬರನ್ನಂತೂ ಬಿಡಬಾರ್ದು. ಯಾಕಂದರೆ ಬೇರೆಯವ್ರು ಏನಾದರೂ ಅವ್ರ ಬಗ್ಗೆ ಮಾತಾಡಿದರೆ ಸುಮ್ಮನೆ ಬಿಡ್ತಿರಲಿಲ್ಲ ಅಶ್ವಿನ್, ಇಡೀ ಆಕಾಶ ಭೂಮಿ ಒಂದೇ ಮಾಡ್ತಿದ್ರು. ಸೊ ಅದನ್ನು ಬಿಗ್ ಬಾಸ್ ಅವರು ಜೊತೆಗೆ ಸುದೀಪ್ ಸರ್ ಅದನ್ನು ಸೀರಿಯಸ್ ಆಗಿ ತೊಗೊಂಡು ಅದನ್ನು ಮ್ಯಾಟ್ರನ್ನ ಸಾಲ್ವ್ ಮಾಡಬೇಕು. ಜೊತೆಗೆ ರಕ್ಷಿತಾ ಒಂದು ಎರಡು ಮೂರು ಕಡೆಗೆ ಅಳ್ತಾ ಇದ್ರು. ಸೊ ಅಳೋ ರೇಂಜಿಗೆ ಮಾಡಿದ್ದಾರೆ ಅಂತಂದರೆ ಇವರಿಬ್ಬರು ಆಂಟಿಗಳನ್ನಂತೂ ನಿಜವಾಗ್ಲೂ ಬಿಡಬಾರ್ದು ಅಂತ ನನ್ನ ಒಂದು ಅನಿಸಿಕೆ. ಓಕೆ, ಸೊ ಇದಾದಮೇಲೆ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ. ಸೊ ಇವಾಗ ಫಿನಾಲೆ ಒಂದು ಲಿಸ್ಟಲ್ಲಿ ಯಾರಿದ್ದಾರೆ, ಸೊ ಅವ್ರನ್ನ ಬಿಟ್ಟು ಇಡೀ ಮನೆ ಮತ್ತೆ ನಾಮಿನೇಟ್ ಆಗುತ್ತೆ ಆ್ಯಂಡ್ ಮತ್ತೆ ವೋಟಿಂಗ್ ಲೈನ್ಸ್ ಓಪನ್ ಆಗುತ್ತೆ ಅನ್ನೋ ರೀತಿಯಲ್ಲಿ ಒಂದು ಅನೌನ್ಸ್ ಮಾಡ್ತಾರೆ. ಸೊ ಅಗೇನ್ ಮೊದಲು ಹೇಳ್ದಂಗೆ ಮತ್ತೆ ವೋಟಿಂಗ್ ಲೈನ್ಸ್ ಓಪನ್ ಆಗಿದೆ ಅಂತ ಅನಿಸುತ್ತೆ. ನಾನು ನೋಡಿಲ್ಲ ಇನ್ನೂ, ಎಪಿಸೋಡ್ ರಿವ್ಯೂ ಮಾಡ್ತಾ ಇದ್ದೀನಿ. ಮತ್ತೆ ನೀವು ವೋಟಿಂಗ್ ಲೈನ್ಸ್ ಓಪನ್ ಆದರೆ ಮತ್ತೆ ನೀವು ವೋಟ್ ಮಾಡಬೇಕಾಗುತ್ತೆ, ನೀವು ಯಾರನ್ನ ಉಳಿಸ್ಕೊಬೇಕು ಅಂತ. ಸೊ ಮೇ ಬಿ ವೀಕೆಂಡ್ ಎಪಿಸೋಡಲ್ಲಿ ಮೇ ಬಿ ಸ್ಯಾಟರ್ಡೆ ಸಂಡೇ ಒಂದು ಎಲಿಮಿನೇಟ್ ಆಗುತ್ತಾ ಅಥವಾ ಅದ್ರ ಮಧ್ಯೆ ಇನ್ನೊಂದು ಎಲಿಮಿನೇಟ್ ಆಗುತ್ತಾ ಅನ್ನುವಂಥದ್ದು ನೋಡಬೇಕು. ಇಲ್ಲಿವರೆಗೂ ವೋಟಿಂಗ್ ಲೈನ್ ಓಪನ್ ಇಟ್ಟಿದ್ದಾರೆ, ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮೇ ಬಿ ಸ್ಯಾಟರ್ಡೇ ಅಂತ ಅನಿಸುತ್ತೆ, ಒಂದು ಅಥವಾ ಎರಡು ಕಂಟೆಸ್ಟೆಂಟ್ಗಳು ಎಲಿಮಿನೇಟ್ ಆಗ್ಬೋದು. ಓಕೆ, ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಹೊಡೆದ್ರಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬೈ ಬಾಯ್.